ನಮಸ್ಕಾರ, VOICE OF PUBLIC ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಕೇರಳದ ನೀಲೇಶ್ವರದಿಂದ ಬಾರ್ಕೂರಿನವರೆಗೆ ಹರಡಿರುವ ತುಳುನಾಡಿನ ಗಡಿಯುದ್ದಕ್ಕೂ ದೈವಾರಾಧನೆಯೇ ಪ್ರಧಾನವಾದುದು. ಇಲ್ಲಿನ ಪವಿತ್ರವಾದ ಮಣ್ಣಿನಲ್ಲಿ ದೈವಗಳ ಸಾನ್ನಿಧ್ಯವನ್ನು ತಲೆ ತಲಾಂತರಗಳಿಂದ ಆರಾಧಿಸಿಕೊಂಡು ಬರಲಾಗುತ್ತಿದೆ. ಅದರಲ್ಲಿ ಅತ್ಯಂತ ವಿಶಿಷ್ಟವಾದ ಆಚರಣೆಯೊಂದಿಗೆ ವರ್ಷಕ್ಕೊಮ್ಮೆ ನಡೆದುಕೊಂಡು ಬರುತ್ತಿರುವ ಕಾಪುವಿನ ಪಿಲಿಭೂತ ಕೋಲವು ಒಂದು. ಇಲ್ಲಿ ಹೆಸರೇ ಹೇಳುವಂತೆ ಹುಲಿಯೇ ದೈವವಾಗಿ ಭಕ್ತರಿಗೆ ಅಭಯ ನೀಡುತ್ತದೆ ಎಂಬ ನಂಬಿಕೆಯಿದೆ. ತುಳುವಿನಲ್ಲಿ ಪಿಲಿ ಎಂದರೆ ಹುಲಿ ಎಂದರ್ಥ. ಇಲ್ಲಿ ಹುಲಿಯನ್ನು ದೈವವಾಗಿ ಆರಾಧಿಸುವುದಕ್ಕೂ ಪುರಾಣ ಹಿನ್ನೆಲೆಯಿದೆ. ಕಾರ್ಕಳ ಪ್ರಾಂತ್ಯದ ಅರಸ ತನ್ನ ಸಾಮ್ರಾಜ್ಯದಲ್ಲಿ ಹುಲಿ ಮತ್ತು ಕಾಡು ಪ್ರಾಣಿಗಳ ಹಾವಳಿ ವಿಪರೀತವಾದಾಗ ಮಾರುವೇಷದಲ್ಲಿ ಬೇಟೆಗೆ ತೆರಳುತ್ತಾನೆ. ಬೇಟೆಯಾಡುವ ವೇಳೆ ಎರಡು ಹುಲಿಗಳನ್ನು ಸೆರೆ ಹಿಡಿದು ಅರಮನೆಯ ಪಂಜರದಲ್ಲಿ ಬಂಧಿಸಿಡುತ್ತಾನೆ. ರಾತ್ರಿ ಕನಸಿನಲ್ಲಿ ಆದೇಶ ನೀಡುವ ಚಂಡಿಕಾ ದೇವಿಯು, ನನ್ನ ವಾಹನದ ಹುಲಿಯನ್ನು ನೀನು ಹಿಡಿದು ತಂದಿರುವೆ, ಪವಿತ್ರ ಸ್ನಾನಕ್ಕೆಂದು ಹೊರಟಿರುವ ದೈವಗಳ ಜೊತೆ ಅವುಗಳನ್ನು ವಾಪಸ್ ಕಳುಹಿಸು ಎಂದು ಆದೇಶ ನೀಡುತ್ತಾಳೆ. ಅರಸ ಅದರಂತೆಯೇ ನಡೆಯುತ್ತಾನೆ. ಚಂಡಿಕಾ ದೇವಿಯ ಹುಲಿಗಳನ್ನು ಕಾಪುವಿನಲ್ಲಿರುವ ಜನಾರ್ದನ ಸ್ವಾಮಿ ಮತ್ತು ಮಾರಿಗುಡಿ ದೇವಾಲಯದಲ್ಲಿ ಗುಡಿ ಕಟ್ಟಿ ಪೂಜಿಸಿ 2 ವರ್ಷಕ್ಕೊಮ್ಮೆ ಕೋಲ ನಡೆಸಬೇಕೆಂದು ಅರಸನಿಗೆ ಆದೇಶ ನೀಡುತ್ತದೆ. ಕೋಟಿ ಚೆನ್ನಯ್ಯ ಸಹೋದರರು ಅರಸನ ಆದೇಶದಂತೆ ಗುಡಿ ಕಟ್ಟುತ್ತಾರೆ. ಅಂದಿನಿಂದ 2 ವರ್ಷಕ್ಕೊಮ್ಮೆ ಇಲ್ಲಿ ಈ ಧಾರ್ಮಿಕ ಪದ್ಧತಿ ಜಾರಿಯಲ್ಲಿದೆ. ಇತಿಹಾಸ ಪ್ರಸಿದ್ಧ ಕಾಪು ಪಿಲಿಭೂತ ಕೋಲ 2 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಪಿಲಿಕೋಲ ಆರಂಭವಾಗಿ ಸತತ 5 ಗಂಟೆಗಳ ಕಾಲ ಇದು ನಡೆಯುತ್ತದೆ. ಕಾಪು ಮಾರಿಗುಡಿ ಪರಿಸರದಲ್ಲಿ ಸುತ್ತಾಡಿ ಮುಟ್ಟಲು ಬರುವ ಅಪಾರ ಸಂಖ್ಯೆಯ ಜನರನ್ನು ಇದು ಚದುರಿಸುತ್ತದೆ. 5 ಗಂಟೆಗಳ ದೀರ್ಘ ಸುತ್ತಾಟದ ಬಳಿಕ ಹುಲಿ ಮಾರಿಯಮ್ಮನ ಮುಂದೆ ನಿಂತು ಬಳಿಕ ಪಿಲಿಕೋಲ ಮುಕ್ತಾಯವಾಗುತ್ತದೆ. ಈ ಹಿಂದೆ ಕಾಪು ಜಾತ್ರೆ ಆರಂಭವಾಗಿ 9 ದಿನಗಳ ಬಳಿಕ ಪಿಲಿಕೋಲ ನಡೆಯುತ್ತಿತ್ತು. ಆದರೆ ಕಾಲಕ್ರಮೇಣ ಮಾರ್ಪಾಟುಗಳಾಗಿ ಈಗ ಜಾತ್ರೆ ಆರಂಭವಾದ 5 ದಿನಗಳ ಬಳಿಕ ನಡೆಯುತ್ತದೆ. ಈ ಹಿಂದೆ ಪಿಲಿಕೋಲವನ್ನು ನಿಲ್ಲಿಸಲು ಕಾರ್ಕಳ ಕೋರ್ಟ್ ಆದೇಶ ನೀಡಿತ್ತು. ಆದರೆ ಆದೇಶ ನೀಡಿದ ನ್ಯಾಯಾಧೀಶರಿಗೆ ಸಮಸ್ಯೆಗಳು ಎದುರಾದಾಗ 2 ವರ್ಷಗಳಿಗೊಮ್ಮೆ ನಡೆಸಲು ತೀರ್ಮಾನಿಸಲಾಯಿತು. ಈ ಕೋಲ ನೋಡಲೆಂದು ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಜನ ಬರುತ್ತಾರೆ. ಹುಲಿಭೂತವನ್ನು ಮುಟ್ಟಬಾರದೆಂಬ ಪ್ರತೀತಿ ಇರೋದ್ರಿಂದ ಅಟ್ಟಿಸಿಕೊಂಡು ಬರುವ ದೈವದಿಂದ ತಪ್ಪಿಸಿಕೊಂಡು ಜನ ಓಡುವುದು ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ಪಿಲಿಕೋಲದ ಸಮಯದಲ್ಲಿ ದೈವದ ಪಾತ್ರಧಾರಿ ಯಾರನ್ನಾದರೂ ಮುಟ್ಟಿದರೆ 1 ವರ್ಷದೊಳಗೆ ಅವರ ಸಾವು ಖಚಿತ ಎನ್ನುವ ನಂಬಿಕೆ ಈ ಭಾಗದ ಜನರಲ್ಲಿದೆ. ಕಳೆದ ವರ್ಷ ಮೇ 4ರಂದು ನಡೆದಿದ್ದ ಕೋಲದ ಸಂದರ್ಭ ದೈವದ ವೇಷಧಾರಿ ಒಬ್ಬನನ್ನು ಹಿಡಿಯುವ ಮೂಲಕ ಭಾರೀ ಕುತೂಹಲ ಕೆರಳಿಸಿದೆ. ಒಟ್ಟಾರೆ ಅತ್ಯಂತ ವಿಶೇಷ ರೀತಿಯಲ್ಲಿ ಆಚರಿಸಲ್ಪಡುವ ಪಿಲಿಭೂತ ಕೋಲ ವೀಕ್ಷಿಸಲು ಪ್ರತಿ ವರ್ಷ ಸಾವಿರಾರು ಮಂದಿ ನೆರೆಯುತ್ತಾರೆ. ಭಕ್ತರು ಪಿಲಿ ದೈವದ ಮುಂದೆ ನಿಂತು ತಮ್ಮ ಕಷ್ಟ ಹೇಳಿಕೊಂಡು ನೆಮ್ಮದಿಯನ್ನು ಕಂಡುಕೊಂಡ ಅದೆಷ್ಟೋ ಉದಾಹರಣೆಗಳಿವೆ. ಮುಂದಿನ ಎಪಿಸೋಡ್ನಲ್ಲಿ ತುಳುನಾಡಿನ ಇನ್ನೊಂದು ಕಾರಣಿಕ ತಾಣದ ಪರಿಚಯ ಮಾಡಿಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.